ಹೇಳು, ಹೆಸರು?
ಕಿರಣ್ ಕುಮಾರ್.
ಎಲ್ಲಿಂದ ಬಂದಿದ್ದು?
ನಂಜಾಪಟ್ಟಣ.
ಹಾ, ತಂದೆ ತಾಯಿ?
ತಂದೆ ಹೆಸರು ತಿರುವಣಿ, ತಾಯಿ ಹೆಸರು ರಾಧಾ.
ಹಾ, ಎಷ್ಟು ಜನ ಮಕ್ಕಳು ನೀವು?
ನಾವು ಮೂರು ಜನ ಮಕ್ಕಳು.
ಯಾರೆಲ್ಲ?
ಆರಿಚ, ಕಿರಣ್, ಅಮಿ.
ಹಾ ಹಾ ನಿನಗೆ ಮದುವೆ ಆಗಿದೆಯಾ?
ಆಗಿದೆ.
ಹಾ, ಹೆಂಡತಿ ಮಕ್ಕಳು?
ಬ್ಯಾಂಗ್ಳೂರ್ಲಿದ್ದಾರೆ.
ಹಾಂ. ಇಲ್ಲಿ ಎಲ್ಲಿಂದ ಬಂದಿದ್ದು ನೀವು?
ನಂಜಾಪಟ್ಟಣದಿಂದ.
ಇಲ್ಲಿ ಎಂತಕ್ಕೆ ಬಂದಿದ್ದು?
ಇದು ಅವಕಾಡಿಗೋಸ್ಕರ.
ಅವಕಾಡೋ
ಇದಕ್ಕೆ ಸೋಯನ್ಸ್ಗಾಗಿ.
ಸಯನ್ಸಿಗೆ.
ಹ್ಞೂ,
ಹಾಂ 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 ಹಾಂ, ಸೈನ್ಸೇ.
ಸೋಯನ್ಸ್ ಅಲ್ವಾ?
ಇಲ್ಲಿ ಸುಮಾರು ಜನರಿಗೆ ಗೊತ್ತಿಲ್ಲ ಸೈನ್ಸ್ ಅಂದ್ರೆ ಏನಂತ, ನಿನಗೆ ಚೆನ್ನಾಗಿ ಗೊತ್ತಿದೆ. ಹ್ಞೂ. ಇದು ಯಾವ ಊರಿಂದ ಬಂದಿದ್ದು?
ನಂಜಾಪಟ್ಟಣದಿಂದ.
ನಂಜರಾಪಟ್ಟಣ. ಯಾವ ಊರು?
ಹಾಂ, ದುಬಾರೆ.
ನಂಜ ದುಬಾರದಲ್ಲಿ. ಯಾರು ಕರ್ಕೊಂಬಂದಿದ್ದು?
ಜಯಕೂಟ.
ಜಯಕೂಟ. ಎಷ್ಟು ಜನ ಬಂದಿದ್ದು?
ನಾವು ನಾಲ್ಕು ಜನ.
ಯಾರೆಲ್ಲ?
ನಾನು, ಜಯಕುಟ್ಟ, ಮಂಜು, ಪೊನ್, ಇನ್ನೊಬ್ಬ ಇದ್ದಾನೆ ಪೊನ್ನು, ಇನ್ನೊಬ್ಬನ ಹೆಸರು ಗೊತ್ತಿಲ್ಲ.
ಹಾಂ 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 ಹ್ಞೂ ಹಾಂ ಹಾಂ ಬಂದು ಹ್ಞೂ
ನಾವು ನಾಲ್ಕು ಜನ ಒಳಗೆ ಬಂದಿರೋದು. ಬಂದ್ಬಿಟ್ಟು ಕುಯ್ತಾ ಇದ್ರು, ಕುಯ್ಯೋಣ ಅಂತ ಹೇಳಿದ್ರು.
ಹಾಂ
ಬಂದ್ಬಿಟ್ಟು ಚೀಲ ಇಟ್ಕೊಂಡೆ ಅಷ್ಟೇ.
ಹಾಂ. ಇದು ತೋಟ ಬೇಲಿ ಹಾರಿದ ಇಲ್ಲ ಓಪನ್ ಇತ್ತ?
ಬೇಲಿ ನುಗ್ಗಿ ಇಡ್ತಾನೆ.
ಬೇಲಿ ನುಗ್ಗಿ ಕುಯ್ದಿದ್ದು.
ಬೇಲಿ ಇಲ್ಲ,
ನೀನು ಕುಯ್ತಾ ಇದ್ದ? ಹಾಂ, ನೀನೇನು ಮಾಡ್ತಿದ್ದೆ?
ನಾನು ನಿಂತ್ಕೊಂಡು ಚೀಲ ಹಿಡಿದೆ.
ಹಾಂ ಹಾಂ. ಎಷ್ಟೊತ್ತಿಗೆ ಹೊರಟಿದ್ದ ಅಲ್ಲಿಂದ?
ಅಲ್ಲಿಂದ ಏಳು ಗಂಟೆ.
ಎಷ್ಟನೇ ಸ ಎಷ್ಟು ಸಲ ಮಾಡಿ ಎಷ್ಟನೇ ಸಲ ಬಂದಿದ್ದು?
ನಾನು ಇದು ಫಸ್ಟ್ ಅಣ್ಣ
ಅವರು ಬಾಕಿ ಇರೋರು ತುಂಬ ಸಲ ಬಂದಿದ್ದಾರೆ.
ಬಂದಿರ್ಬೇಕು.
ಹ್ಞೂ, ಇಲ್ಲಾಂದ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ ಅಡ್ರೆಸ್ ಕರೆಕ್ಟಾಗಿ. ಹಾಂ, ಸರಿ. ಎಷ್ಟು ಸಿಗ್ತದೆ ಇದು ಕುಯ್ದ್ರೆ?
ಗೊತ್ತಿಲ್ಲ ಅಣ್ಣ.
ಹಾಂ ಹಾಂ.
ಸಂಬಳ ಎಷ್ಟು ನಿಮಗೆ?
ಮತ್ತೇನಕ್ಕೆ ಬಂದಿದ್ದೀನ ಗೊತ್ತಿಲ್ಲ ಅಂದ್ರೆ ಯಾಕೆ ಎಷ್ಟು ಕೊಡ್ತೀನ ನಾನು ಹೇಳು
ಸಂಬಳ ಎಷ್ಟು?
ನನಗೆ ನನಗೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾನೆ.
ಬೇಗ. ಹಾ, ಮತ್ತೆ
ಒಬ್ಬನಿಗೆ ಎರಡು ಸಾವಿರ ರೂಪಾಯಿ.
ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾನೆ.
ಹಾಂ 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 ಹಾಂ.
ಹಾಂ,
ಎರಡು ಸಾವಿರಕ್ಕೆ ಎಷ್ಟು ಕುಯ್ಯಕ್ಕೆ ಹೇಳಿದ್ದೇನೆ?
ನನಗೆ ನನ್ನ ಹತ್ರ ಚೀಲ ಮಾತ್ರ ಇರಬೇಕು ಮಾತ್ರ ಹೇಳಿರೋದು.
ಹಾಂ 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 ಹಾಂ.
ಕುಯ್ಯೋದಲ್ಲ ಅವರು, ಮೂರು ಜನ ಕುಯ್ತಾರೆ.
ಚೀಲ ಹಿಡಿಯೋನಿಗೆ ಎರಡು ಸಾವಿರ ಅಂದರೆ ಕುಯ್ಯೋರಿಗೆ ಎಷ್ಟು?
ಗೊತ್ತಿಲ್ಲ ಅಣ್ಣ.
ಹ್ಞೂ.
ದೇವರನ್ನು ತಾಯಿಯನ್ನು ದೇವರು.
ಎಷ್ಟೊತ್ತಿಗೆ ಹೇಳಿದ್ ನಿನಗೆ ಇವತ್ತು ಬರಬೇಕು ಅಂತ?
ಹಾಂ, ಐದು ಮುಕ್ಕಾಲಿಗೆ.
ಹಾಂ, ಇವತ್ತು ಐದು ಮುಕ್ಕಾಲಿಗೆ ಹೇಳಿದ ಹೋಗ್ಬೇಕು ಅಂತ.
ಹೌದು,
ಎಂತಲ್ಲಿ ಬಂದಿದ್ದು ನೀವು?
ನಾವು ಕಾರಲ್ಲಿ ಬಂದಿದ್ದಾನೆ.
ಹಾಂ ಹಾಂ. ಯಾವ ಕಾರ್ ಅದು?
ಕಾರ್ದ ಹೆಸರು ಗೊತ್ತಿಲ್ಲ ನನಗೆ.
ಕಲರು?
ಕಲರ್ ಒಂದು ಬ್ಲೂ ಆಗಿ ಬರ್ತದಲ್ಲ, ಅದರ ಹೆಸರು ಏನಪ್ಪ, ಎಷ್ಟು ನಿಮಗೆ ಕಾಣ್ತದೆ ಗೊತ್ತಿಲ್ಲ, ಅದರ ಹೆಸರು ಗೊತ್ತಿಲ್ಲ, ಗಾಡಿ ಹೆಸರು ಗೊತ್ತಿಲ್ಲ ಅಣ್ಣ.
ಹಾಂ ಹಾಂ ಹಾಂ.
ಓಡಿಸ್ತಿದ್ದಾನು
ಓಡಿಸ್ತಾನು ಪೊನ್ನು.
ಒಂದು
ಫೋನ್ ಓಡಿಸಿದ್ರು.
ಹ್ಞೂ, ಇಲ್ಲ, ಅವನು ಆಪೋಸಿಟ್ ಅಲ್ಲೇ ಕೂತಿದ್ದ, ಫ್ರಂಟಲ್ಲಿ ಕೂತಿದ್ದ.
ಜಯಕುಟ್ಟ ಓಡಿಸಿದ್ದಿಲ್ಲ, ಅವ ಎಲ್ಲಿದ್ದ? ಹ್ಞೂ ಹ್ಞೂ. ನರ್ಸರಿ ಯಾವುದು?
ಹ್ಞೂ, ಅವ್ರ ಮನೇಲಿ ಜಾಯ್ಕೊಟ್ಟು.
ನರ್ಸರಿ ಜಯ ಜಯಕುಟ್ಟ ಅಂತ ನರ್ಸರಿ. ಎಂಥ ನರ್ಸರಿ ಅದು?
ಇದು ಆವಕಾಡೋದು
ಅವಕಾಡೋ ನರ್ಸರಿ ಮಾಡಿ ಗಿಡನ ಮಾರದವನು.
ಗೊತ್ತಿಲ್ಲ ಅಣ್ಣ.
ಐ ಎಲ್ಲ ಗೊತ್ತಿಲ್ಲ ಗೊತ್ತಿಲ್ಲ ಅಂತೆಲ್ಲ.
ಹ್ಞೂ.
ಅಣ್ಣ ಹೇಳೋದು ಕೇಳಿ ಅಣ್ಣ, ನನಗೆ ಗೊತ್ತಿಲ್ಲ, ಗೊತ್ತಿದೆ ಅಲ್ಲ, ಗೊತ್ತಿದ್ದರೆ ನನ್ಗೆ ಗೊತ್ತಿದೆ ಅಂತ ಹೇಳ್ತೀನಿ ಅಣ್ಣ.
ಆಯ್ತಾಯ್ತು, ನರ್ಸರಿ ಎಲ್ಲಿ ಬರುತ್ತೆ? ನರ್ಸರಿ ಎಲ್ಲಿ ಬರುತ್ತೆ? ಸರಿ, ನರ್ಸರಿ ಎಲ್ಲಿ ಬರುತ್ತೆ ಹೇಳು.
ನನಗೆ ಏನಾದ್ರು ಇದು ಉಂಟಾ?
ಸರಿ, ನರ್ಸರಿ ಎಲ್ಲಿ ಬರುತ್ತೆ?
ಹಾಂ, ಮಲ್ಕೋಡು.
ನರ್ಸರಿ ಎಲ್ಲಿ ಬರುತ್ತೆ? ಮಲ್ಕೋಡು.
ಹೌದು,
ಹ್ಞೂ.
ಈಗ ಇದನ್ನ ಎಷ್ಟು ಎಷ್ಟೊತ್ತು ಕೊಯ್ದ್ಬಿಟ್ಟು ಹೋಗೋದಂತ ಪ್ಲಾನ್ ಇದ್ದಿದ್ದು?
ಇದು ಒಂದು ಸಾವಿರ ಕುಯ್ದುಬಿಟ್ಟು ಹೋಗೋಣ ಅಂತ ಹೇಳಿದ್ರು ಅವರು.
ಹ್ಮ್ ಹ್ಮ್ ಒಬ್ಬೊಬ್ಬ ಒಂದೊಂದು ಸಾವಿರ.
ಅಲ್ಲ, ಒಂದು ಎರಡು ಚೀಲ.
ಎಷ್ಟು ಚೀಲ ತಂದಿದ್ದೀರಾ ಈ ತರ? ಎರಡು ಚೀಲ. ಹ್ಮ್ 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 ಅವ್ರು ಎಷ್ಟೊತ್ತು ಎಷ್ಟೊತ್ತು ಕೆಲಸ ಅಂತ ಹೇಳಿದ್ದವರು?
ಎರಡು ಚೀಲ ಕುಯ್ಯೋದು ಹೋಗೋದು ಅಂತ ಹೇಳಿದ್ರು. ಒಂದು ಮುಕ್ಕಾಲು ಅವ್ರ ಗಂಟೆ ಕೆಲಸ.
ಅರ್ಧ ಮುಕ್ಕಾಲು ಗಂಟೆ.
ಮುಕ್ಕಾಲು ಗಂಟೆ ಎರಡ್ ಸಾವಿರ ರೂಪಾಯಿ.
ಹ್ಮ್ ಸರಿ ಆಯ್ತು.
ಅಷ್ಟೇ ಹೇಳಿದವರು, ಬೇರೆ ಏನಿಲ್ಲ.
ಹ್ಮ್ ಸರಿ ಆಯ್ತು ಆಯ್ತು ಆಯ್ತು.
ಇದ್ದ ವಿಷಯ ನಾನು ಹೇಳ್ತೀನಿ.